ಧರ್ಮಸ್ಥಳದ ವಿರುದ್ಧ ಆರೋಪ ಮಾಡಿ ಪ್ರಚಾರ ಗಿಟ್ಟಿಸಿಕೊಂಡಿದ್ದ ಗ್ಯಾಂಗ್ನ ಬಣ್ಣ ಒಂದೊಂದಾಗಿ ಒಂದೊಂದಾಗಿ ಪೂರ್ಣ ಬಯಲಾಗ್ತಾ ಇದೆ. ಇದೀಗ ಜಯಂತ್ ಮತ್ತಷ್ಟು ಕರಾಳ ವಿಚಾರಗಳನ್ನ ಬಾಯ್ಬಿಟ್ಟಿದ್ದಾನೆ. ಅಲ್ಲದೆ ಚಿನ್ನಯ್ಯನ ವಿರುದ್ಧ ಒಂದು ಸ್ಫೋಟಕ ಆರೋಪವನ್ನು ಕೂಡ ಮಾಡಿದ್ದಾನೆ.
ಬುರುಡೆ ತಂದಿರೋದು ಆರೋಪಿ ಚಿನ್ನಯ್ಯನೇ. ಸ್ಫೋಟಕ ಸತ್ಯ ಬಿಚ್ಚಿಟ್ಟ ಹೋರಾಟಗಾರ ಜಯಂತ್. ಧರ್ಮಸ್ಥಳದಲ್ಲಿ ಸಾಮೂಹಿಕ ಶವ ದಫನ್ ಆರೋಪ ಪ್ರಕರಣಕ್ಕೆ ಹೊಸ ತಿರುವು ಸಿಕ್ಕಿದೆ. ದೂರುದಾರ ಚಿನ್ನಯ್ಯ ನ್ಯಾಯಾಲಯಕ್ಕೆ ನೀಡಿದ ಬುರುಡೆಯನ್ನ ದಿಲ್ಲಿಗೆ ಕೊಂಡೊಯ್ಯಲಾಗಿತ್ತು ಎಂದು ಜಯಂತ್ ಟಿ ಸತ್ಯ ಒಪ್ಪಿಕೊಂಡಿದ್ದಾನೆ. ಚಿನ್ನಯ್ಯ, ಗಿರೀಶ್ ಮಟ್ಟಣ್ಣನವರ್ ಮತ್ತು sujatha bhat ಕೂಡ ತಂಡದಲ್ಲಿದ್ದರು. ಸುಪ್ರೀಂ ಕೋರ್ಟ್ ಕದ ತಟ್ಟುವ ಬಗ್ಗೆ ಚರ್ಚೆ ನಡೆಸಲಾಗಿತ್ತು. ಬುರುಡೆ ಜೊತೆ ದಿಲ್ಲಿಗೆ ಹೋಗಿ ತಪ್ಪು ಮಾಡಿದೆ ಎಂದು ಜಯಂತ್ ಒಪ್ಪಿಕೊಂಡಿದ್ದು, ಸತ್ಯಕ್ಕಾಗಿ ಜೈಲಿಗೆ ಹೋಗಲು ಸಿದ್ಧ ಎಂದಿದ್ದಾನೆ. ನಿನ್ನೆ ನನ್ನ ಮಕ್ಕಳಿಗೂ ಊಟ ತರಿಸಿದ್ರಂತೆ.
ಒಳ್ಳೆ ಒಳ್ಳೆ ರೀತಿಯಲ್ಲಿ ಬಂದು ಒಳ್ಳೆ ಸ್ಪಂದನೆ ಕೊಟ್ಟಿದ್ದಾರೆ. ನಮ್ಮ ಮಕ್ಕಳಾದರೂ ಮನೆಯವರು ಒಳ್ಳೆ ರೀತಿಯಲ್ಲಿ ಏನು ಸ್ಟೇಟ್ಮೆಂಟ್ ಬೇಕು ಎಲ್ಲ ಕೊಟ್ಟು ಸಂತೋಷವಾಗಿ ಹೋಗಿದ್ದಾರೆ ಸರ್. ಅವರೇ ಊಟ ತರಿಸಿ ನಮ್ಮ ಮಕ್ಕಳಿಗೆ ಕೊಡಿಸಿ ಆರಾಮಾಗಿದ್ರು ಸರ್.
ಭೀಮನ ಹೇಳಿಕೆಯ ಆಧಾರದಲ್ಲಿ ತಲಾಶ್.
ಈ ಭೀಮಾ ಭೀಮನ್ನು ಎಸ್ ಐ ಟಿ ಅವರ ಸ್ವಾಧೀನ ಅವರ ಅಂಡರಲ್ಲಿ ತಗೊಂಡ ನಂತರ ಅವನೊಂದು ಸ್ಟೇಟ್ಮೆಂಟ್ ಮೇಲೆ ಅವ ಎಲ್ಲಿಂದ ಎಲ್ಲಿಂದ ಬಂದ ಅದನ್ನು ಹುಡುಕ್ಬೇಕಲ್ಲ ಸರ್. ಆ ಒಂದು ಪ್ರಕ್ರಿಯೆ ನಡೀತಾ ಇದೆ ಸರ್.
ಬುರುಡೆ ಪ್ಲಾನ್ ಹಿಂದೆ ಇರೋದೇ ಜಯಂತ್.
ಈ ಬುರುಡೆ ಪ್ಲಾನ್ ಹಿಂದೆ ಜಯಂತಿ ಇರೋದು ಅನ್ನುವಂತ ಮಾತಿದೆ.
ಸರ್, ಆ ಭಗವಂತ ಹೇಳಿ ಸರ್ ಯಾರಂತ, ನಾನು ಏನು ಕೇಳಬೇಕು ಸಲ್ವಾ? ಸತ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ಯಾವುದೋ ಕುತಂತ್ರ ಮಾಡಿ ತಂತ್ರ ಮಾಡಿ ಆ ಇನ್ನೊಂದು ರೀತಿಯಲ್ಲಿ ಆ ದೇವಸ್ಥಾನಕ್ಕೆ ಕೆಟ್ಟ ಹೆಸರು ತರಲಿಕ್ಕೆ ಮಾಡ್ತಾ ಇಲ್ಲ ಸರ್. ನಾವು ಯಾವುದೋ ಎಲ್ಲೂ ದೇವಸ್ಥಾನ ಹೆಸರು ಇಡ್ತಿಲ್ಲ. ನಾನು ಅವತ್ತು ಇವತ್ತು ಹೇಳ್ತಾ ಇದ್ದೀನಿ, ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ನನ್ನ ಇಳಿಸಿರೋ ಅದೊಂದು ಕಥೆನೇ ಇದೆ. ಜಯ ಬರಲಿ, ಆಮೇಲೆ ಹೇಳ್ತೀನಿ. ಇಲ್ಲಾರೆ ನಾನು ಈ ಒಂದು ಸಣ್ಣ ಮಟ್ಟದಲ್ಲಿರುವಂತ ಇವ ಬಂದು ಈ ಒಂದು ಹೋರಾಟ ಕೈ ಜೋಡಿಸಿ ಆಗ್ತಿರಲ್ಲ ಸರ್. ಆ ಭಗವಂತ ಇಳಿಸಿದ್ದಾರೆ ಬೇಕು ಬೇಕಂತೇಳಿ, ಓಕೆ, ಅದಕ್ಕೆ ಆ ಭಗವಂತನ ಸೇವೆನೇ ನಾನು ಮಾಡ್ತಾ ಇರೋದು ಸರ್, ಬೇರೆ ಏನು ಮಾಡ್ತಾ ಇಲ್ಲ.
ಏಪ್ರಿಲ್ ತಿಂಗಳಿನಲ್ಲಿ ಚಿನ್ನಯ್ಯ ಮನೆಗೆ ಬಂದಿದ್ದ.
ಏಪ್ರಿಲ್ ತಿಂಗಳಿಗೆ ಬಂದಿದೆ ಸರ್, ಕರ್ಕೊಂಡು ಬನ್ನಿ ಅಂತ ಹೇಳಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಅಲ್ಲಿ ಸಿ ಸಿ ಕ್ಯಾಮರಾ ಇದೆ ನೋಡ್ಬೋದು. ಗಿರೀಶ್ ಅಣ್ಣ ಹೇಳಿದ್ರು ಕರ್ಕೊಂಡು ಬಂದು ವಕೀಲ ಆಫೀಸಿಗೆ ಬಿಡು ಅಂತ ಹೇಳಿದ್ರು. ಎಸ್, ಕರ್ಕೊಂಡು ಬಂದೆ ಸರ್. ಬಂದ ನಂತರ ಸಾಯಂಕಾಲ ನಿಲ್ಲಿಕ್ಕೆ ರೂಮ್ ವ್ಯವಸ್ಥೆ ಮಾಡೋದು. ಆವಾಗ ಇಂಥ ಒಂದು ದೊಡ್ಡ ವಿಷಯದಲ್ಲಿ ಕೈ ಹಾಕುವಾಗ ಏನೋ ಅವನ ಪರಿಚಯ ಇದ್ದರೆ ಅಂದರೆ ನಮಗೆ ಗೊತ್ತು, ಒಂದು ಸೌಜನ್ಯ ವಿಷಯದಲ್ಲಿ ಎಷ್ಟು ಜನ ಕೊಲೆ ಮಾಡಿದ್ವಿ, ಇನ್ನೊಂದು ವಿಷಯದಲ್ಲಿ ಎಷ್ಟು ಜನ ಕೊಲೆ ಮಾಡಿದ್ವಿ, ಎಲ್ಲ ನಮ್ಮ ಮನೆ ಪ ಪದ್ಮ ಪದ್ಮಲತಾ ವಿಷಯದಲ್ಲಿ ಏನೆಲ್ಲ ಆಗಿದೆ ಎಲ್ಲ ಗೊತ್ತು. ಅದಕ್ಕೋಸ್ಕರ ನಾನು ಹೇಳಿದೆ ಬೇಡ ಸರ್, ನಾನು ಕರ್ಕೊಂಡು ಹೋಗ್ತೀನಿ, ನನ್ನ ಮನೆಗೆ ಊಟ ಹಾಕ್ತೀನಿ ಅಂತ ಹೇಳಿದೆ. ಆ ಒಂದು ಕೆಲಸ ಮಾಡಿದ್ದೀನಿ ಸರ್. ಅದು ಅಲ್ಲದೆ ಮತ್ತೆ ಇದು ಡೆಲ್ಲಿ ಹೋಗುವಾಗ ಅವ ಮೆಟೀರಿಯಲ್ ಇಟ್ಕೊಂಡು ಬಂದ, ಅದರೊಟ್ಟಿಗೆ ನಾನು ಹೋದೆ ಸರ್ ಅವನೊಟ್ಟಿಗೆ.
ಸುಪ್ರೀಂ ಕೋರ್ಟ್ಗೆ ಹೋಗುವ ಉದ್ದೇಶ ಇತ್ತು.
ಬಂದಾಗ ಒಂದು ಬಟ್ಟೆ ಹಿಡ್ಕೊಂಡು ಬಂದಿದ್ದ, ಆ ಒಂದು ಕವರಲ್ಲಿ ಬಟ್ಟೆ ಹಿಡ್ಕೊಂಡು ಬಂದಿದ್ದ, ಬೇರೆ ಏನು ತಂದಿರಲಿಲ್ಲ ಸರ್. ಅವ ಡೆಲ್ಲಿ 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 ಹೋಗುವ ಅಂದ್ರು ಸರ್.
ಯಾವ ಯಾವ
ಡೆಲ್ಲಿ ಹೋಗ ತಂದಿಲ್ಲ, ಅದರ ಪ್ರಕಾರ ಹೋದೆ, ಅದರ ಪ್ರಕಾರ ಬಂದೆ. ಅದು ಏನು ಡೆಲ್ಲಿ ಹೋಗುವ ಉದ್ದೇಶ ಏನಂತ ಹೇಳಿ, ಒಂದು ಸರ್ವೋಚ್ಚ ನ್ಯಾಯಾಲಯ ಈ ಒಂದು ಪ್ರಕರಣ ಆ ಅಲ್ಲಿಂದ ತನಿಖೆ ಆಗಲಿ ಅಂತ ಇಷ್ಟೆಲ್ಲ ಮಾಡಿರೋದು, ಬೇರೆ ಯಾವ ಉದ್ದೇಶಕ್ಕಲ್ಲ. ಈ ಬುರುಡೆ ತಂದು ಬುರುಡೆ ಮುಖಾಂತರ ದೇವಸ್ಥಾನ ಯಾವುದೂ ಇಲ್ಲ ಸರ್. ಇವಾಗ ಕೆಲವೊಂದು ರಾಜ್ಯಕ್ಕೆ ವ್ಯಕ್ತಿಗಳು ಅವರವರ ಲಾಭಕ್ಕೋಸ್ಕರ ಏನೇನೋ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ನಾನು ಹೇಳ್ತಾರೆ ಪ್ಲೀಸ್ ಅವರಿಗೆಲ್ಲ ಈ ಒಂದು ತಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ, ಬನ್ನಿ ಧರ್ಮಸ್ಥಳಕ್ಕೆ ಬನ್ನಿ. ಧರ್ಮಸ್ಥಳದವರು ಯಾರು ಏನು ಹೇಳ್ತಲ್ಲ, ಅವರು ಅವರಷ್ಟಕ್ಕೆ ಇದ್ದಾರೆ. ನೀವು ಡಂಬರಾಟ ಮಾಡಬೇಡಿ. ಬರುವಾಗ ಅಣ್ಣಪ್ಪ ಸ್ವಾಮಿ ಇಲ್ಲ ಮಂಜುನಾಥ ಸ್ವಾಮಿ ಮುಂದೆ ಮುಂದೆ ಕೈ ಮುಗಿದೊಂದು ಹೇಳಿ, ಹೌದು ಈ ಗ್ರಾಮದಲ್ಲಿ ಇಲ್ಲಿಯ ಪ್ರಭಾವಿ ವ್ಯಕ್ತಿ ಯಾರಿಗೋಸ್ಕರ ನಾವು ಬರ್ತಾ ಇದ್ದೀವಿ, ಅವರು ಯಾವ ಯಾರೊಂದು ಅಪ್ರಾಪ್ತ ವಯಸ್ಸಿನ ಹೆಣ್ಮಗಳನ್ನು ಕೊಲೆ ಮಾಡಿಲ್ಲ, ಅತ್ಯಾಚಾರ ಮಾಡಿಲ್ಲ, ಆ ಭೂ ಕಬಳಿಕೆ ಮಾಡಿಲ್ಲ, ನಾವು ಇಲ್ಲಿ ದೇಶದ್ರೋಹಿ ಕೇಳ್ತೀವಿ, ಯಾವುದೂ ಮಾಡಿಲ್ಲ, ಇವರೆಲ್ಲ ಸಮಾಜ ಸೇವೆ ಮಾಡಿರೋದಂತ ಒಂದು ಸತ್ಯ ಹೇಳಿ ಒಂದು ಒಂದು ರೂಪಾಯಿ ಹಾಕಿಬಿಟ್ಟು ಹೋಗ್ಲಿ ಸರ್.
ನಾಲ್ಕು ಜನರು ಸುಪ್ರೀಂಗೆ ಹೋಗಿದ್ದು ಸತ್ಯ ಸತ್ಯ.
ನಾನು ಕೆಲಸದವ, ಕೆಲಸದವನಿಗೆ ಎಷ್ಟು ಬೇಕು ಅಷ್ಟು ಸಾಕಲ್ಲ ಸರ್. ಎಲ್ಲರೂ ನಿಲ್ಲಿಸ್ಬಿಟ್ಟು ತೆಗೆಯೋ ಅವಶ್ಯಕತೆ ಇಲ್ಲ. ನಾಳೆ ಇವಾಗ ನೀವೆಲ್ಲ ಫೋಟೋ ತೆಗಿದ್ಯಾ, ವೈರಲ್ ಆಯಿತು, ಯಾರಿಗೆ ಗೊತ್ತೇ ಅಲ್ಲ. ನಾವು ಗಿರೀಶಣ್ಣ, ಸುಜಾತ, ಭೀಮಾ, ನಾನು ನಾಲ್ಕು ಜನ ಹೋಗಿರೋದು. ಅದೇನಕ್ಕೆ ಬೇಕು? ನಾನು ಹೇಳಿದ್ದೀನಿ ಅವತ್ತು ಆ ವಿಷಯದಲ್ಲಿ ನಾನಿಲ್ಲ, ಹೆಲ್ಪ್ ಮಾಡ್ತಾ ಇದ್ದೀನಿ, ಒಟ್ಟು ಇದ್ದೀನಿ. ಆದರೆ ಒಂದು ಸಲಹೆ ಕೊಡೋದು ಕೇಳೋದು ಬಿಲ್ಕುಲ್ ಇಲ್ಲ ಅದರಲ್ಲಿ. ಅದಕ್ಕೋಸ್ಕರ ನಾನು ಧೈರ್ಯವಾಗಿ ತಮ್ಮ ಮುಂದೆನೇ ಬಂದು ಮಾತಾಡ್ತಾ ಇದ್ದೀನಿ ಸರ್.
ಚಿನ್ನಯ್ಯ ಜಾಗಗಳನ್ನ ಸರಿಯಾಗಿ ತೋರಿಸಿಲ್ಲ.
ಜಾಗ ಕರೆಕ್ಟಾಗಿ ತೋರಿಸಿಲ್ಲ. ಗಿರೀಶಣ್ಣ ಫಸ್ಟ್ ಇದಕ್ಕೆ ಎಂಟರ್ ಆಗುವಾಗಲೇ ಇಲ್ಲ ಗಿರೀಶಣ್ಣ ಹತ್ರ ಬರುವಾಗಲೇ ಇವ ಮಹೇಶಣ್ಣ ಬಂದಿರೋ ವಿಡಿಯೋ ಇದೆ. ಇವ ಇವ ಮತ್ತು ಇವನ ಹೆಂಡತಿ ಅವರಲ್ಲಿ ಬಂದು ಮಾತಾಡಿರೋ ವಿಡಿಯೋ ಇದೆ. ಅದು ನೋಡ, ಇವತ್ತು ಯಾವ ರಿಲೀಸ್ ಮಾಡೋದು ಗೊತ್ತಿಲ್ಲ, ರಿಲೀಸ್ ಮಾಡಿ ಮಾಡ್ತಾರೆ. ಅವತ್ತಿಂದ ಇದರಿಂದ ಬಿದ್ದುವಾಗ ನಮಗೆ ಸತ್ಯ ಸಹ ಗೊತ್ತಾಗಬೇಕಲ್ಲ ಸರ್. ಆ ರೀತಿಯಲ್ಲಿ ಹೋಗಿ ಎಲ್ಲ ನೋಡಿದ್ದಾರೆ. ಆವಾಗ ಆ ಜಾಗಕ್ಕೆ ಇವ ಎಲ್ಲ ವ್ಯತ್ಯಾಸ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾ ಇರೋದು
ಗಾಂಜಾ ಮಾರುತ್ತಿದ್ದರೆ ದೂರು ಕೊಡಬೇಕಿತ್ತು.
ಸರ್. ಏನ್ ಮಾಡೋಣ, ಹೆಣ್ಮಕ್ಳಿಗೆ ನಾವೊಂದು ಹೋರಾಟ ಮಾಡ್ತಾ ಇರುವಾಗ ಅವರೇನ ಹೇಳೋದಕ್ಕೆ ನಾನು ಬೈಲಿಕ್ಕೆ ಆಗಲ್ಲ, ಬೈಯೋದು ಇಲ್ಲ. ಅದರ ವಿಷಯದಲ್ಲಿ ಇವತ್ತು ಪ್ರಕರಣ ದಾಖಲಾಗ್ತದೆ ಬಾಗಲಗುಂಟೆ ಪೊಲೀಸ್ ಠಾಣೆಯಲ್ಲಿ. ಒಂದೆರಡು ಗಂಟೆ ಅಂತ ಹೇಳಿದ್ರು, ಮನೆಯವರಿಗೆ ಹೇಳಿದ್ರು ದೂರು ಕೊಡಿ ಅಂತ ಹೇಳಿದ್ರು. ಈ ಈ ಅಮ್ಮ ನಮ್ಮ ನಾವು ಗ್ರೌಂಡ್ ಫ್ಲೋರ್ ಫಸ್ಟ್ ಫ್ಲೋರಲ್ಲಿ ಇದ್ರು ಸರ್. ನಾನು ಆ ಮನೆಗೆ ಬಂದು ಇಪ್ಪತ್ತು ವರ್ಷ ಆಗಿದೆ ಸರ್. ಒಂದು ನಾಲ್ಕು ವರ್ಷದಿಂದ ಇದ್ರು. ಆವಾಗ ಬೇರೆ ಬೇರೆ ವಹಿವಾಟನ್ನು ಮಾಡ್ತಾ ಇದ್ರು. ಆವಾಗ ನಾವು ಹೇಳಿದ ನಾವೆಲ್ಲ ಅಕ್ಕಪಕ್ಕದೆಲ್ಲ ಫ್ಯಾಮಿಲಿ ಆಗಿರ್ಬೋದು, ಒಂದು ಒಳ್ಳೆ ಒಂದು ವಟಾರಲ್ಲಿ ಇದ್ದೀವಿ, ಯಾವುದೇ ಕಾರಣ ಇದು ಆಗಬಾರ್ದು. ಓನರ್ಗೆ ಹೇಳಿದ್ರು ನೋಡಿ, ಒಂದಾ ಅವ್ರನ್ನ ಇರಿಸಬೇಕು, ಇಲ್ಲ ನಾವು ಖಾಲಿ ಮಾಡ್ತೀವಿ ಅಂತೇಳಿ. ನಾವು ಮೂರು ಮೂರು ಮನೆಯವರು ನಾವು ಖಾಲಿ ಮಾಡ್ತೀವಿ ಅಂತೇಳಿ ಅಷ್ಟೊತ್ತಿಗೆ ಓನರ್ ಅವ್ರನ್ನೇ ಖಾಲಿ.
ಎನ್ಐಎ ಎಂದ್ರೆ ನನಗ್ಯಾಕೆ ಭಯ ಆಗ್ಬೇಕು?
ಎನ್ I ಅಂದ್ರೆ ನಿಮ್ಗೆ ಏನಾದ್ರು ಭಯ ಉಂಟಾ?
ನನಗೆ ಭಯ, ನನಗೇನೆ ಭಯ ಬರ ಸ್ಟೇಟ್ ಲೆವೆಲ್ ಇರುವ ಒಂದು ಅಧಿಕಾರಿ ಇರುವಾಗ ತನಿಖೆ ಆಗುವ ನಾನು ಕೇಳ್ತಾರೋ ಏನಕ್ಕೆ ಇವ್ರಿಗೆ ಭಯ? ತನಿಖೆ ಹಂಗೆ ತಮ್ಮ ಪ್ರಕಾರವಾಗಿ ತನಿಖೆ ಮಾಡ್ತಾ ಇಲ್ವಾ? ತನಿಖೆ ಮಾಡ್ತಾ ಇಲ್ವಾ ಎಸ್ I T ಅವರು? ತನಿಖೆ ನಿಷ್ಪಕ್ಷವಾಗಿ ಆಗ್ತಾ ಇದೆ, ಕಾನೂನು ಚೌಕಟ್ಟಲ್ಲಿ ಆಗ್ತಾ ಇದೆ. ಆವಾಗ ಭಯ ಆಗ್ತದೆ. ಅದಕ್ಕೆ ಇದನ್ನು ಕಿತ್ತಾಕಬೇಕು ಎಂಬ ಉದ್ದೇಶ. ಯಾವುದೇ ಕಾರಣಕ್ಕೂ ಕಿತ್ತಾಕಬಾರದು. ನಾನು ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ, ಗೃಹ ಸಚಿವರು, ಇವರೇ ತನಿಖೆ ಆಗಲಿ.
ನಾನು ದೇಶದ್ರೋಹ ಮಾಡಿಲ್ಲ, ಕೊಲೆ ಮಾಡಿಲ್ಲ, ಅತ್ಯಾಚಾರ ಮಾಡಿಲ್ಲ, ಭೂಕಬಳಿಕೆ ಮಾಡಿಲ್ಲ. ನ್ಯಾಯಕ್ಕಾಗಿ ಹೋರಾಡುವಾಗ ಸ್ವಲ್ಪ ಕಷ್ಟವಾಗುತ್ತದೆ. ಬುರುಡೆ ನಾನು ತಂದಿದ್ದಲ್ಲ, ಚಿನ್ನಯ್ಯನೇ ತಂದಿದ್ದು. ಸತ್ಯಕ್ಕಾಗಿ ಹೋರಾಡುವಾಗ ನಾನು ಸತ್ಯವನ್ನೇ ಹೇಳುವೆ ಎಂದು ಜಯಂತ್ ಹೇಳಿದ್ದು, ಈ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಕಾದು ನೋಡಬೇಕಿದೆ.
ಹರೀಶ್ ಪಾಲೇಚಾರ್, Republic Kannada, Belthangady.
ಧರ್ಮಸ್ಥಳದ ವಿರುದ್ಧ ಆರೋಪ ಮಾಡಿ ಪ್ರಚಾರ ಗಿಟ್ಟಿಸಿಕೊಂಡಿದ್ದ ಗ್ಯಾಂಗ್ನ ಬಣ್ಣ ಒಂದೊಂದಾಗಿ ಒಂದೊಂದಾಗಿ ಪೂರ್ಣ ಬಯಲಾಗ್ತಾ ಇದೆ. ಇದೀಗ ಜಯಂತ್ ಮತ್ತಷ್ಟು ಕರಾಳ ವಿಚಾರಗಳನ್ನ ಬಾಯ್ಬಿಟ್ಟಿದ್ದಾನೆ. ಅಲ್ಲದೆ ಚಿನ್ನಯ್ಯನ ವಿರುದ್ಧ ಒಂದು ಸ್ಫೋಟಕ ಆರೋಪವನ್ನು ಕೂಡ ಮಾಡಿದ್ದಾನೆ.
ಬುರುಡೆ ತಂದಿರೋದು ಆರೋಪಿ ಚಿನ್ನಯ್ಯನೇ. ಸ್ಫೋಟಕ ಸತ್ಯ ಬಿಚ್ಚಿಟ್ಟ ಹೋರಾಟಗಾರ ಜಯಂತ್. ಧರ್ಮಸ್ಥಳದಲ್ಲಿ ಸಾಮೂಹಿಕ ಶವ ದಫನ್ ಆರೋಪ ಪ್ರಕರಣಕ್ಕೆ ಹೊಸ ತಿರುವು ಸಿಕ್ಕಿದೆ. ದೂರುದಾರ ಚಿನ್ನಯ್ಯ ನ್ಯಾಯಾಲಯಕ್ಕೆ ನೀಡಿದ ಬುರುಡೆಯನ್ನ ದಿಲ್ಲಿಗೆ ಕೊಂಡೊಯ್ಯಲಾಗಿತ್ತು ಎಂದು ಜಯಂತ್ ಟಿ ಸತ್ಯ ಒಪ್ಪಿಕೊಂಡಿದ್ದಾನೆ. ಚಿನ್ನಯ್ಯ, ಗಿರೀಶ್ ಮಟ್ಟಣ್ಣನವರ್ ಮತ್ತು sujatha bhat ಕೂಡ ತಂಡದಲ್ಲಿದ್ದರು. ಸುಪ್ರೀಂ ಕೋರ್ಟ್ ಕದ ತಟ್ಟುವ ಬಗ್ಗೆ ಚರ್ಚೆ ನಡೆಸಲಾಗಿತ್ತು. ಬುರುಡೆ ಜೊತೆ ದಿಲ್ಲಿಗೆ ಹೋಗಿ ತಪ್ಪು ಮಾಡಿದೆ ಎಂದು ಜಯಂತ್ ಒಪ್ಪಿಕೊಂಡಿದ್ದು, ಸತ್ಯಕ್ಕಾಗಿ ಜೈಲಿಗೆ ಹೋಗಲು ಸಿದ್ಧ ಎಂದಿದ್ದಾನೆ. ನಿನ್ನೆ ನನ್ನ ಮಕ್ಕಳಿಗೂ ಊಟ ತರಿಸಿದ್ರಂತೆ.
ಒಳ್ಳೆ ಒಳ್ಳೆ ರೀತಿಯಲ್ಲಿ ಬಂದು ಒಳ್ಳೆ ಸ್ಪಂದನೆ ಕೊಟ್ಟಿದ್ದಾರೆ. ನಮ್ಮ ಮಕ್ಕಳಾದರೂ ಮನೆಯವರು ಒಳ್ಳೆ ರೀತಿಯಲ್ಲಿ ಏನು ಸ್ಟೇಟ್ಮೆಂಟ್ ಬೇಕು ಎಲ್ಲ ಕೊಟ್ಟು ಸಂತೋಷವಾಗಿ ಹೋಗಿದ್ದಾರೆ ಸರ್. ಅವರೇ ಊಟ ತರಿಸಿ ನಮ್ಮ ಮಕ್ಕಳಿಗೆ ಕೊಡಿಸಿ ಆರಾಮಾಗಿದ್ರು ಸರ್.
ಭೀಮನ ಹೇಳಿಕೆಯ ಆಧಾರದಲ್ಲಿ ತಲಾಶ್.
ಈ ಭೀಮಾ ಭೀಮನ್ನು ಎಸ್ I T ಅವರ ಸ್ವಾಧೀನ ಅವರ ಅಂಡರಲ್ಲಿ ತಗೊಂಡ ನಂತರ ಅವನೊಂದು ಸ್ಟೇಟ್ಮೆಂಟ್ ಮೇಲೆ ಅವ ಎಲ್ಲಿಂದ ಎಲ್ಲಿಂದ ಬಂದ ಅದನ್ನು ಹುಡುಕ್ಬೇಕಲ್ಲ ಸರ್. ಆ ಒಂದು ಪ್ರಕ್ರಿಯೆ ನಡೀತಾ ಇದೆ ಸರ್.
ಬುರುಡೆ ಪ್ಲಾನ್ ಹಿಂದೆ ಇರೋದೇ ಜಯಂತ್.
ಈ ಬುರುಡೆ ಪ್ಲಾನ್ ಹಿಂದೆ ಜಯಂತಿ ಇರುವುದು ಅನ್ನುವಂತ ಮಾತಿದೆ.
ಸರ್, ಆ ಭಗವಂತ ಹೇಳಿ ಸರ್ ಯಾರಂತ, ನಾನು ಏನು ಕೇಳಬೇಕು ಸಲ್ವಾ? ಸತ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ಯಾವುದೋ ಕುತಂತ್ರ ಮಾಡಿ ತಂತ್ರ ಮಾಡಿ ಆ ಇನ್ನೊಂದು ರೀತಿಯಲ್ಲಿ ಆ ದೇವಸ್ಥಾನಕ್ಕೆ ಕೆಟ್ಟ ಹೆಸರು ತರಲಿಕ್ಕೆ ಮಾಡ್ತಾ ಇಲ್ಲ ಸರ್. ನಾವು ಯಾವುದೋ ಎಲ್ಲೂ ದೇವಸ್ಥಾನ ಹೆಸರು ಇರ್ತಿಲ್ಲ. ನಾನು ಅವತ್ತು ಇವತ್ತು ಹೇಳ್ತಾ ಇದ್ದೀನಿ, ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ನನ್ನ ಇಳಿಸಿರೋ ಅದೊಂದು ಕಥೆನೇ ಇದೆ. ಜಯ ಬರಲಿ, ಆಮೇಲೆ ಹೇಳ್ತೀನಿ. ಇಲ್ಲಾರೆ ನಾನು ಈ ಒಂದು ಸಣ್ಣ ಮಟ್ಟದಲ್ಲಿರುವಂತ ಇವ ಬಂದು.